Hi guys, welcome back to Travel Monk YouTube channel. ಕರ್ನಾಟಕದ ಬಿಸಿಲ ಮಣ್ಣಿನಲ್ಲಿ ಭಕ್ತಿಯ ಉಸಿರಿನಿಂದ ಜೀವಂತವಾಗಿರುವ ಒಂದು ಕ್ಷೇತ್ರ ವಿಜಯನಗರ ಜಿಲ್ಲೆಯ ಕೊಟ್ಟೂರು. ಇದು ಕೇವಲ ಊರಲ್ಲ, ಒಂದು ನಂಬಿಕೆಯ ನಾಡು, ಒಂದು ಪವಾಡದ ನೆಲ. ಪೌರಾಣಿಕ ಕಾಲದ ಕಥೆಯನ್ನು ಹೇಳುತ್ತದೆ. ಶಿವನ ನಂದಿಯೇ ಧರ್ಮದ ರಕ್ಷಣೆಗಾಗಿ ಭೂಲೋಕಕ್ಕೆ ಇಳಿದನು. ಶಿಖಪುರವೆಂಬ ಈ ನೆಲಕ್ಕೆ ಬಂದು ಭಕ್ತರ ಸಂಕಷ್ಟಗಳನ್ನು ದೂರ ಮಾಡಿದನು. ಜನರು ಅವನನ್ನು ಕರೆಯಲು ಆರಂಭಿಸಿದರು ಕೊಟ್ಟೂರೇಶ್ವರ ಎಂದು, ವರಗಳನ್ನು ಕೊಡುವ ಈಶ್ವರ. ಆದರೆ ಮೊದಲು ಈ ನೆಲ ವೀರಭದ್ರೇಶ್ವರರ ನೆಲೆಬೀಡಾಗಿತ್ತು. ಕೊಟ್ಟೂರೇಶ್ವರರು ಬಂದಾಗ ವೀರಭದ್ರೇಶ್ವರರು ತಮ್ಮ ಸ್ಥಾನವನ್ನು ತ್ಯಜಿಸಿ ಕೊಡದ ಗುಡ್ಡದತ್ತ ತೆರಳಿದರು. ಆ ತ್ಯಾಗದ ನೆನಪೇ ಶಿಖಪುರವನ್ನು ಕೊಟ್ಟೂರನ್ನಾಗಿ ಮಾಡಿತು. ಇಷ್ಟೇ ಅಲ್ಲ, ಇತಿಹಾಸ ಹೇಳುತ್ತದೆ, ಮೊಘಲ್ ಬಾದಶಾ ಅಕ್ಬರ್ ಕೂಡ ಈ ಪವಾಡದ ಮುಂದೆ ತಲೆಬಾಗಿದನು. ತನ್ನ ಖಡ್ಗ ಮತ್ತು ಮಂಚವನ್ನು ಭಕ್ತಿಯಿಂದ ಸಮರ್ಪಿಸಿದನು. ಇಂದಿಗೂ ಆ ಮಂಚ ಗಚ್ಚಿನ ಮಠದಲ್ಲಿ ನಿಂತು ಕಥೆಯನ್ನು ಹೇಳುತ್ತದೆ. ಪ್ರತಿ ವರ್ಷ ಮಹಾಶಿವರಾತ್ರಿಯ ಮುನ್ನ ಕೊಟ್ಟೂರು ಜನಸಾಗರವಾಗುತ್ತದೆ. ಲಕ್ಷಾಂತರ ಜನ, ಒಂದೇ ನಂಬಿಕೆ, ಒಂದೇ ಜೈಕಾರ. ಅಲ್ಲಿ ಎದ್ದೇಳುತ್ತದೆ ಒಂದು ಅದ್ಭುತ ದೃಶ್ಯ. 85 ಅಡಿಯಿಂದ 100 ಎತ್ತರದ ಒಂದು ಭವ್ಯ ರಥ. ಈ ರಥ ಚಲಿಸುವುದು ಕೇವಲ ಮಾನವ ಶಕ್ತಿಯಿಂದ ಅಲ್ಲ. ಭಕ್ತರ ನಂಬಿಕೆಯ ಪ್ರಕಾರ ಮೂಲ ನಕ್ಷತ್ರ ಕೂಡಿ ಬರಬೇಕು. ನಕ್ಷತ್ರ ಸರಿ ಹೊಂದಿದ ಸಮಯದಲ್ಲಿ ರಥವೇ ತಾನಾಗಿಯೇ ಸ್ವಲ್ಪ ಚಲಿಸುತ್ತದೆ. ಆ ಕ್ಷಣದಲ್ಲಿ ಸಾವಿರಾರು ಕಂಠಗಳು ಒಟ್ಟಿಗೆ ಮೊಳಗುತ್ತದೆ, ಹರ ಹರ ಮಹಾದೇವ, ಕೊಟ್ಟೂರೇಶ್ವರ, ನಿನಗೆ ಯಾರು ಸರಿಯೇ, ಸರಿ ಸರಿ ಎಂದವರ ಹಲ್ಲು ಮುರಿಯೇ. ಪಶುಪಾಲಕರು ಮೊದಲ ಹಾಲಾದ ಗಿಣ್ಣು ಹಾಲನ್ನು ಸ್ವಾಮಿಗೆ ಅರ್ಪಿಸುತ್ತಾರೆ. ಇದು ಕೇವಲ ಆಚರಣೆಯಲ್ಲ, ಇದು ಒಂದು ಭಕ್ತಿಯ ಸಮರ್ಪಣೆ. ನೂರಾರು ಕಿಲೋಮೀಟರ್ ಮೂಲಕ ಭಕ್ತರು ಕಾಲ್ನಡಿಗೆಯಲ್ಲಿ ಈ ಕ್ಷೇತ್ರಕ್ಕೆ ಬರುತ್ತಾರೆ. ಪಾದಗಳಲ್ಲಿ ಗಾಯ, ಮನಸ್ಸಿನಲ್ಲಿ ಭಕ್ತಿ. ಈ ಜಾತ್ರೆ ಕೇವಲ ಹಬ್ಬವಲ್ಲ, ಇದು ಜನಪದ, ಇದು ಪರಂಪರೆ, ಇದು ಒಂದು ನಂಬಿಕೆಯ ಶಕ್ತಿಯ ಮಹೋತ್ಸವ. ಕೊಟ್ಟೂರು.